ಹಾಯ್ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಬೆಳೆದಿರುವ ನೆಲಬಸಳೆಯನ್ನು ನಾನು ಈಗ ಸಾಂಬಾರು ಮಾಡ್ತಿದ್ದೀನಿ. ಯಾವ ಥರ ಅಂತ ತೋರಿಸ್ಕೊಡ್ತಿದ್ದೀನಿ. ಏನೆಲ್ಲ ತಗೊಂಡಿದ್ದೀನಿ ಅಂದರೆ ಸಾಂಬಾರಿಗೆ ನೆಲಬಸಳೆ, ಆಮೇಲೆ ಹಸಿ ಹಸಿ ಅಲಸಂಡೆ ಬೀಜ ಬರುತ್ತಲ್ಲ ಅದು, ಆಮೇಲೆ 4 ಟೊಮೆಟೊ ಮತ್ತು ಈರುಳ್ಳಿಯನ್ನು ರುಬ್ಬಿಟ್ಕೊಂಡಿದ್ದೀನಿ. ಆಮೇಲೆ ಕಾಯಿಯನ್ನು ಒಂದು ಭಾಗ ಕಾಯಿಯನ್ನು ತುರಿದಿಟ್ಕೊಂಡಿದ್ದೀನಿ. ಬನ್ನಿ ನೋಡೋಣ ಯಾವ ಥರ ಮಾಡೋದು ಅಂತ. ಮಿಕ್ಸಿಗೆ ಕಾಯನ್ನು ಹಾಕ್ತಿದ್ದೀನಿ. ಕಾಲು ಸ್ಪೂನಷ್ಟು ಜೀರಿಗೆ ಹಾಕ್ತಿದ್ದೀನಿ. ಕಾಲು ಸ್ಪೂನಷ್ಟು ಸಾಸಿವೆ ಹಾಕ್ತಿದ್ದೀನಿ. 1.5 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ತಿದ್ದೀನಿ. ನಮ್ಮ ಮನೆಯಲ್ಲೇ ರುಬ್ಬಿರುವ ಅಚ್ಚ ಖಾರದ ಪುಡಿ ಮಾಡಿರೋದು, ಅಂಗಡಿಯಿಂದ ಏನು ತಂದೆ ಅಂಗಡಿದಲ್ಲ, ನಮ್ಮ ಮನೆಯಲ್ಲೇ ಮಾಡಿರೋದು. ಆಮೇಲೆ 1 ಸ್ಪೂನು ಸಾಂಬಾರು ಪುಡಿ ಹಾಕ್ತಿದ್ದೀನಿ, ನಮ್ಮ ಮನೆಯಲ್ಲೇ ಮಾಡಿರೋದು ಸಾಂಬಾರು ಪುಡಿನೂ. ಆಮೇಲೆ ಸ್ವಲ್ಪ ನೀರು ಹಾಕ್ತಿದ್ದೀನಿ. ಈಗ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡೋಣ. ರುಬ್ಬಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್, ನೋಡಿ ಈ ಥರ ರುಬ್ಬಬೇಕು. ಆಮೇಲೆ ಒಂದು ಕುಕ್ಕರಿಗೆ ಬಸಳೆ ಸೊಪ್ಪನ್ನು ಹಾಕಬೇಕು. ತೊಳೆದಿಟ್ಟ ಬಸಳೆ ಸೊಪ್ಪನ್ನು ಹಾಕಬೇಕು. ಆಮೇಲೆ ಹಸಿ ಅಲಸಂಡೆ ಬೀಜನೂ ಹಾಕಬೇಕು ಫ್ರೆಂಡ್ಸ್. ಆಮೇಲೆ ರುಬ್ಬಿಟ್ಟದನ್ನು ಹಾಕಬೇಕು. ದಪ್ಪಕ್ಕಿದೆ, ನಾವು ನೀರು ಹಾಕೋತಿದ್ದೀವಿ. ಅಂದರೆ ಒಬ್ಬೊಬ್ಬರಿಗೆ ದಪ್ಪ ಇರಬೇಕು ಸಾಂಬಾರು, ಒಬ್ಬರು ತೆಳ್ಳಗಿರಬೇಕು. ಯಾವ ಥರ ಬೇಕೋ ಆ ಥರ ನಾವು ನೀರು ಹಾಕೋಬೇಕು. ದಪ್ಪ ಹಾಕ್ಬೇಕಂದ್ರೆ ಸ್ವಲ್ಪ ನೀರು ಕಡಿಮೆ ಮಾಡಿ. ನಮ್ಮ ಮನೇಲೆಲ್ಲ ತೆಳ್ಳಗೆ ತಿನ್ನುವರು, ಅದಕ್ಕೆ ನಾನು ತೆಳ್ಳಗೆ ಮಾಡ್ತಿದ್ದೀನಿ ನೀರು. ಮುದ್ದೆಗೆಲ್ಲ ತುಂಬ ಚೆನ್ನಾಗಾಗುತ್ತೆ ಸಾಂಬಾರು. ಈ ಥರ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪು ಹಾಕ್ಕೊಳ್ಳಿ. ಕಲ್ಲುಪ್ಪು ತಿಂದರೆ ತುಂಬ ಒಳ್ಳೆಯದು ಪುಡಿ ಉಪ್ಪುಕ್ಕಿಂತ. ಅದಕ್ಕೆ ನಾನು ಯಾವತ್ತೂ ಸಾಂಬಾರಿಗೆಲ್ಲ ಯೂಸ್ ಮಾಡೋದು ಕಲ್ಲುಪ್ಪು.
ಈಗ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಒಂದು ವಿಜಿಲ್ ಆಗೋ ತನಕ ಬೇಯಿಸ್ಕೊಳ್ಳಿ. ಒಂದು ವಿಜಿಲ್ ಆಗೋ ತನಕ ಬೇಯಿಸ್ಕೊಳ್ಳಿ ಫ್ರೆಂಡ್ಸ್.
Action.
Cooker ಒಂದು ವಿಸಿಲ್ ಆಗಿದೆ ನೋಡ್ಕೊಳ್ಳಿ. ಈಗ ನೀವು ವಿಸಿಲ್ ಆಗಿದೆ ಇಲ್ವಾ ಅಂತ ನೋಡೋದು ಈ ಥರ ಮೇಲೆ ಮಾಡಿ ನೋಡಬೇಕು. ಅದಕ್ಕಿಂತ ಮುಂಚೆನೇ ನೀವು ತೆಗೆದ್ರೆ ಬೆಂದಿರಲ್ಲ, ಅದಕ್ಕೆ ಈ ಥರ ನೋಡಿ ಈಗ ಚೆನ್ನಾಗಿ ಬೆಂದಿರುತ್ತೆ. ಆದ್ರೂ ಒಂದು ಸತಿ ಕುದಿಸ್ಬೇಕು, ಚೆನ್ನಾಗಾಗುತ್ತೆ. ಅಂದರೆ ಈ ಥರ ಮುಚ್ಚಳ ತೆಗೆದು ಒಂದು ಸತಿ ಕುದಿಸ್ಬೇಕು, ತುಂಬ ಚೆನ್ನಾಗಾಗುತ್ತೆ.
Action.
ಕುದಿಸೋಕೆ ಇಟ್ಟಿದ್ದೀನಿ ನೋಡಿ, ಹಾಗೆ ಕುದೀತಾ ಇರುತ್ತೆ. ಅಷ್ಟೊತ್ತಿಗೆ ನಾವು ಒಗ್ಗರಣೆಗೆ ರೆಡಿ ಮಾಡೋಣ. 2 ಟೇಬಲ್ ಸ್ಪೂನ್ ಆಮೇಲೆ ಜಜ್ಜಿರುವ ಬೆಳ್ಳುಳ್ಳಿಯನ್ನು ಹಾಕ್ತಿದ್ದೀನಿ. ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ತಿದ್ದೀನಿ, ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ತಿದ್ದೀನಿ. ಆಮೇಲೆ ಸಾಸಿವೆ ಅದು ಪಟ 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 ಅಂತ ಸೌಂಡು ನಿಲ್ಲಿಸಿ ಆದಮೇಲೆ ಸೊಪ್ಪು ಹಾಕೋಣ. ಈಗ ಪಟ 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 ಅಂತ ಅನ್ನಿಸ್ತೈತೆ. ಪಟ ಪಟ ಅಂತ ಹೇಳೋದು ಮುಗಿಸ್ದೆ. ಕರಿಬೇವು ಸೊಪ್ಪು ಹಾಕ್ತಿದ್ದೀನಿ ನಾನು ನೋಡಿ. ಒಂದು ಸ್ವಲ್ಪ ಇದಾಗಲಿ, ಅಂದರೆ ಸ್ವಲ್ಪ ಕಲರ್ ಆಗಲಿ ಕರಿಬೇವು ಸೊಪ್ಪು. ಇದು ಕಲರ್ ಆದರೆ ತುಂಬ ಚೆನ್ನಾಗಿರುತ್ತೆ. ಕರಿಬೇವು ಸೊಪ್ಪು ಎಷ್ಟು ಹಾಕಿದರೂ ಚೆನ್ನಾಗಿರುತ್ತೆ. ಆಫ್ ಮಾಡ್ಕೊತಿದ್ದೀನಿ. ಈಗ ನೋಡಿ ಸಾಂಬಾರು ಸ್ವಲ್ಪ ಸ್ವಲ್ಪ ಕುದೀತಾ ಬರ್ತಾ ಇದೆ, ಅದಕ್ಕೆ ಹಾಕೋಣ. ಕುದ್ದಂದರೆ ಇನ್ನು ಸ್ವಲ್ಪ ಕುದೀಲಿ, ಒಂದು ಕುದಿ ಬಂದರೆ ಸಾಕು. ಕುದೀತಾ ಇದೆ ನೋಡಿ, ಈಗ ಆಫ್ ಮಾಡೋಣ. ಇಷ್ಟೇ. ನನ್ನ ರೆಸಿಪಿ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ನಿಮ್ಮ ಫ್ಯಾಮಿಲಿಗೆ ಫ್ರೆಂಡ್ಸಿಗೆ ಎಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನೇ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. Thank you friend.